ಹಾಂ, ನಾಗರಾಜ್ ಕಜ್ಜಿ ಅಂತೇಳಿ, ಚಿಕ್ಕೊಪ್ಪ ಗ್ರಾಮ, ಯಲಬುರ್ಗಾ ತಾಲೂಕು. ಈಗ ಬಿತ್ತನೆ ಮಾಡಿದ ಮಳೆಯಾಗಿದ್ದು ಮುಂಗಾರಿ ಮಳೆ 45 ದಿನ ಆಯ್ತು, ಇನ್ನೂವರೆಗೆ ಆದರೂ ಮಳೆ ಇಲ್ಲ. ಬೆಳೆ ಎಲ್ಲ ಹಾಳಾಗಿ ಹೊಂಟಿದೆ. ಇದು ಸರ್ಕಾರ ಇದು ನೀರಾವರಿ ಯೋಜನೆಗಳ ಮುಂದೆ ಆದಷ್ಟು ಬೇಗ ಮಾಡಬೇಕು. ಇದು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈ ಎಲ್ಲ ಬೆಳೆ ಈ ಬಿತ್ತನೆ ಮಾಡೋಕೆ ನಮಗೆ 20,000 ರೂಪಾಯಿ ಖರ್ಚಾಗ್ತದೆ. ಈಗ ಮೆಕ್ಕೆಜೋಳ 1 ಎಕರೆ ಬಿತ್ತನೆ ಮಾಡ್ಬೇಕಂದ್ರೆ 20,000 ರೂಪಾಯಿ ಖರ್ಚಾಗುತ್ತೆ. ಅದನ್ನೆಲ್ಲ ಮಾಡಿ ಈ ಥರ ಎಲ್ಲ ಒಣಗಿ ಹೊಂಟವು. ಇದನ್ನು ಬರ ಘೋಷಣೆ ಅಂತಂದು ಮಾಡಬೇಕು. ಅಧಿಕಾರಿಗಳು AD ಸಾಹೇಬ್ರವರೆಲ್ಲ ಬಂದು ಇದು ವೀಕ್ಷಣೆ ಮಾಡಬೇಕು.
ಈಗ AD ಅವ್ರಿಗೆ ಹೇಳಿದ್ದೀರಿ ತಾವು?
ಹೇಳಿದ್ವಿ. ವಿಚಾರ ಅವರು DC ಆಫೀಸ್ನಾಗ ಮೀಟಿಂಗ್ ಐತೆ ಅಂತ ಹೇಳಿದರು. ಅದು ಇನ್ನೂ 2 ದಿನ ಬಿಟ್ಟು ಇದನ್ನು ನಾವೆಲ್ಲ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನೆಲ್ಲ ಮಾಡಿ ರೈತರ ಆತ್ಮಹತ್ಯೆ ಇದರಿಂದ ಮತ್ತು ಈ ಥರ ಎಲ್ಲ ಖರ್ಚಾಗಿದ್ದಾದ್ರೆ ರೈತರ ಆತ್ಮಹತ್ಯೆ ಮಾಡ್ಕೊತಾರೆ. ಇದು ಸಮಸ್ಯೆಗೆ ಪರಿಹರಿಸಬೇಕು ಅಧಿಕಾರಿಗಳು.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ. ಚಿಕ್ಕೊಪ್ಪ ಗ್ರಾಮ, ಯಲಬುರ್ಗಾ ತಾಲೂಕು. ನಮ್ಮ ತಾಲೂಕು ಹಿಂದುಳಿದ ತಾಲೂಕು. ನಮ್ಮಲ್ಲಿ ಮಳೆ ಆಗದೆ 45 ದಿನಗಳ ಕಳೆದು ಹೋದವು. ಇವತ್ತಿಗಾದರೂ ಒಂದಲ್ಲಿ ಮಳೆ ಇಲ್ಲ. ಮೆಕ್ಕೆಜೋಳ ಮತ್ತು ಹೆಸರು, ಅಲಸಂದೆ ಇವೆಲ್ಲ ಒಣಗಾಕತ್ತಿದ್ದಾವೆ. ಆದಷ್ಟು ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಬೇಕು. ಸರ್ಕಾರ ಇದರ ಬಗ್ಗೆ ಎಚ್ಚರಗೊಳಿಸಬೇಕು ಅಂತ ತಮ್ಮಲ್ಲಿ ವಿನಂತಿ.
ಪರಿಹಾರ ಕೊಡಲ್ಲ.
ಪರಿಹಾರ ಘೋಷಣೆ ಮಾಡೋದು.